ಅಕ್ಕ, ಏನಾಯ್ತು? ಅದೇ ಹಂಗೆ ಕೂತಿದ್ದೀನಿ ನೀನು, ಏನಾಯ್ತಕ್ಕ? ಏ, ಏನೂ ಇಲ್ಲ ಕನ್ಪುಟ್ಟಿ, ಹೊಸಿ ತಲೆ ನೋಯ್ತಾಯ್ತು. ಅದಕ್ಕೆ ಗೊತ್ತಿದೆ ಕತೆ. ಏನು ಅನ್ನ ಇಕ್ಕೊಡಣ? ಊಟ ಮಾಡಿರಾ ನಿಮ್ಮ? ಅನ್ನ ಇಕ್ಕೊಡಣ? ಬ್ಯಾಡ ಅಕ್ಕ, ಬ್ಯಾಡ, ಟಿವಿ ನೋಡ್ತೀನಿ. ಏ, ಬೇಡಕ್ಕ, ಸುಮ್ಮನಿರಿ, ಫೋನ್ ಕೊಡ್ತೀನಿ, ಇಲ್ಲೇ ನೋಡಿ. ಅತ್ತೆ ಏನು ಟಿವಿ ಯಾಕೆ ನೋಡ್ತಾ ಇದೆ ತಾನೆ? ಹಾಂ, ಹಂಗೆಲ್ಲ ಹೋದಾರ? ಬೇಡಕ್ಕ, ಸುಮ್ಮನಿರಿ, ಫೋನ್ ಕೊಡ್ತೀನಿ, ಇಲ್ಲೇ ನೋಡಿ. ಗೊಂಬೆ ನೋಡ್ತೀವಿ ಟಿವಿಲಿ. ತಿಮ್ಮ, ಒಂದ್ಸಲಿ ಹೇಳಿದ್ರೆ ನೀನು ಅರ್ಥ ಮಾಡ್ಕೋಬೇಕು ತಾನೇ? ಹಂಗೆಲ್ಲ ಹೊಟ್ಟೆ ಉರ್ಸರ? ಆಮೇಲೆ ನೋಡ್ಬೇಕು ಟಿವಿಯ. ಈಗ ಫೋನ್ ಕೊಡ್ತೀನಿ, ಹೊಸ ಚಾರ್ಜ್ ಹಾಕಿನಿ. ಚಾರ್ಜ್ ಆದಮೇಲೆ ಫೋನಲ್ಲಿ ನೋಡಿರಂತೆ. ಅತ್ತೆ ಏನೋ ನೋಡ್ತಾ ಇದೆ ತಾನೆ? ಓದಾರ ಜನ. ಸರಿ ಅಕ್ಕ, ಚಾರ್ಜ್ ಆಗಿದ್ರೆ ಫೋನ್ ನೋಡ್ತೀವಿ, ಆಯ್ತಾ? ಹ್ಞೂ, ಸರಿ ಕತೆ, ಹೋಗಿ ಹೋಗಿ ನೋಡಿ. ಹೋಗಿ ಗಲಾಟೆ ಮಾಡಬೇಡಿ, ಆಯ್ತಾ? ಸುಮ್ಮನೆ ಅಲ್ಲಿ ಕುತ್ಕೊಂಡು ನೋಡಿ, ಗಲಾಟೆ ಗಲಾಟೆ ಮಾಡಬೇಡಿ. ಊಟ ಗಿಟ ಬೇಕಾದ್ರೆ ನಾನು ಇಟ್ಕೊಡ್ತೀನಿ. ಅತ್ತೆ ಎಲ್ಲ ಮನೇಲದೇ ಗಲಾಟೆ ಮಾಡ್ರೆ ಹೋಯ್ತದೆ, ಮನೆಯೆಲ್ಲ ಅಂಡಕ್ಕೆ ಹೋಗ್ಬೇಡಿ. ಹಾಂ, ಆಯ್ತಾ? ಹ್ಞೂ, ಸರಿ ಅಕ್ಕ. ಅಲ್ಲ, ನಮ್ಮ ಮನೆಯವರು ಹೊಡೆದು ಹೊಡೆದು ಬಿಟ್ರಲ್ಲ ಅತ್ತೆ ಮತ್ತೆ ಕೇಳ್ಕೊಂಡು. ಬೇಕಾದ್ರೆ ರೂಮಲ್ಲಿ ಬಂದು ಬೈದು ಆಡಿ ಹೊಡೆದಿದ್ರೆ ನಾನು ಏನು ಅಂತಿದ್ದಿಲ್ಲ. ಅತ್ತೆ ಮುಂದೆನೆಯ ಅವ್ರಿಗೇನು ಗೊತ್ತಾಯ್ಕಿಲ್ವಾ? ಏನಾರು ಇದ್ರೆ ಮಾತಾಡಬೇಕು ತಾನೇ? ಎಷ್ಟು ಬೇಜಾರಾಯ್ತು ಗೊತ್ತಾ? ಹೋಗ್ಲಿ, ಹೊಡೆದ್ಬಿಟ್ಟು ಹೋದವರು ಇನ್ನು ಬಂದು ಮಾತು ಹೊಡ್ಸಿಲ್ಲ, ಏನೂ ಇಲ್ಲ. ಎಲ್ಲವ ನಂದೇ ತಪ್ಪು, ನಂದೇ ತಪ್ಪು ಅಂತ ಕೂತವ್ರೆ. ಅಪ್ಪನ ಮನೆಗೆ ಒಡವೆ ಕೊಡ್ತಿದ್ದೆ ನಾನು. ಯಾವ ಬಾಯಲ್ಲಿ ಕೇಳೋಣ ಈಗ ಅವನ್ನ ಒಡವೆ ಕೊಡು ಅಂತ? ಅವನ್ನ ಅವ್ವ ಏನು ದುಡ್ಡು ಮಡಿಕ ಕೂತಿದ್ದಾಳ? ಬಂದಿದ್ದು 15 ದಿವಸ ಆಗಿಲ್ಲ, ಆಲೆ ಬಿಡಿಸ್ಕೊಡು ಅಂದರೆ ತಡ್ಕೊಂಡು ಅವ್ವ. ನನಗೆಲ್ಲ ಬುದ್ಧಿ ಬಂದದ್ರೆ, ನನಗೊಂಚೂರು ಬುದ್ಧಿ ಇಲ್ಲ, ಆದ್ರೂ ಬಿಡ ಬುದ್ಧಿ ಜಾಸ್ತಿಯಾ. ಈಗ ಇವ್ರು ಬೇರೆ ಟಿವಿ ನೋಡ್ಬೇಕು, ಅದು ನೋಡ್ಬೇಕು, ಇದು ನೋಡ್ಬೇಕು ಅಂತ ಆಟ ಮಾಡ್ತಾ ಕೂತವ್ರೆ. ನಾನು ಹೋಗಿ ಟಿವಿ ನೋಡಿ ಅನ್ನಕ್ಕಾಗ್ತದ? ಅತ್ತೆ ಗಿತ್ತೆ ಅತ್ತೆ ಅಲ್ಲೇ ಕೂತವ್ರೆ, ಅವ್ರೇನೋ ಹಾಕೊಂಡು ಕೂತವ್ರೆ. ಆಲೆ ಬೋಯ್ತಿರು, ನಿಮ್ಮ ಅಪ್ಪನ ಮನೆಯಿಂದ ಬರ್ತಾರೆ, ಹೋಯ್ತಾರೆ, ಮಾಡ್ತಾರೆ ಅಂತ. ಇವ್ರು ಹಿಂಗೆ ಆಡಿದ್ರೆ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಕಳಿಸ್ಬಿಡ್ತೀನಿ. ಸುಮ್ಮನೆ ನಾನು ಆಮೇಲೆ ಆಮೇಲೆ ಅನ್ಕೊ ಕೂತ್ಕೋಬಾರ್ದು. ಆಮೇಲೆ ಅದಕ್ಕಾಗಿ ಗಲಾಟೆ ಆದರೆ ಏನು, ಪುಟ್ಟಿಗೂ ತಿಮ್ಮಗೂ ಗೊತ್ತಾದರೆ ಅವ್ರಿಗೋಗಿ ಹೇಳ್ಬಿಡ್ತಾರೆ, ಸಣ್ಣ ಮಕ್ಳು ಹೇಳ್ಬಿಡ್ತವೆ, ಏನು ಮನ್ಸಲ್ಲಿ ಇಟ್ಕೊಳಕಿಲ್ಲ. ಆಮೇಲೆ ಅವ್ವಂಗೆ ಗೊತ್ತಾಗಿ ಅವ್ವ ಬೇಜಾರು ಮಾಡ್ಕೊಂಡು ಬೇಡ ಕತೆ ಸುಮ್ಮನೆ. ಈಗ ಅವ್ನು ನೆಮ್ಮದಿ ಇಲ್ಲ, ಅಪ್ಪನ ನೆಮ್ಮದಿ ಇಲ್ಲ. ಇನ್ನು ಮನೆ ಕಸ್ ಮನೆದು ಅದು ಇದು ಕೆಲಸ ಕೇಮಿ ಅನ್ಕೊಂಡು ಹಂಗೆ ಅವಳೆ. ಇನ್ನು ನೆಮ್ಮದಿ ಇಲ್ದಂಗೆ ಆಗೋಯ್ತದೆ ಒಂಚೂರು ಪಾರುವೆ. ಬೇಡ ಕತೆ, ಹೋಯ್ತೀನಿ. ಹೋಗ್ಬಿಟ್ಟು ಮಾಡ್ತೀನಿ, ಹೋಗ್ಬಿಟ್ಟು ಇರ್ತೀನಿ ಕತೆ, ಬೇಕಾಗಿಲ್ಲ. ನನಗಂತೂ ಭಾರಿ ಬೇಜಾರಾಗೋಗದೆ, ಯಾಕೆ ಬೇಕು ಈ ಜೀವನ ಅನ್ಸ್ಬಿಟ್ಟದೆ. ತಾಳು, ಫೋನಾರು ಇಸ್ಕೊಬತ್ತೀನಿ, ಫೋನ್ ಮಾಡಿ ಹೇಳ್ಬಿಡ್ತೀನಿ. ಪಾಪ ಈಗಲೂ ಸುಮ್ಮನೆ ಟಿವಿ ನೋಡ್ತಾ ಕೂತವೆ. ಅತ್ತೆ ಏನು ಹಾಕಿದಾರೋ ಅದನ್ನೇ ನೋಡ್ತಾ. ಅತ್ತೆ ಈಗ್ಲಿಗೆ ಏನೂ ಒಂದಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ. ಸುಮ್ಮನೆ ಅನ್ಯಾಯ ಆಡಬಾರ್ದು. ನಾನು ಈಗಲೂ ಏನೂ ಒಂದು ಮಾತಾಡಿಲ್ಲ ಈಗ್ಲಿಗೆ. ಆದರೂ ಈ ವಿಚಾರದಲ್ಲಿ ಭಾರಿ ಬೇಜಾರು ಮಾಡಿಬಿಟ್ರು. ಹೇಳ್ಬಿಡ್ತೀನಿ ತಾಳು ಅವ್ರಿಗೂ ಕರ್ಕೋಗಕ್ಕೆ ಅವನಿಗೆ. ಇಲ್ಲಾಂದರೆ ಏನು ಮಾಡೋದು? ಆಮೇಲೆ ಕರ್ಗಲಾಟೆ ಮಾಡಿಬಿಟ್ಟು ಆಮೇಲೆ ಅವ್ರು ಹೋಗಿ ಅವ್ನಿಗೆ ಹೇಳ್ಬಿಟ್ರೆ, ಐಕ್ಳು ಸಣ್ಣ ಐಕ್ಳು ಗೊತ್ತಾಗಿಲ್ಲ ಅವಕ್ಕೆ, ಇರೋದೇ ಇದ್ದಾಗ ಹೇಳ್ಬಿಡ್ತವೆ. ಯಾಕೆ ಬೇಕು? ಟ್ರಂಗ್ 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 ಟ್ರಂಗ್. ಹಲೋ.
ಕಾವೇರಿ, ಹೆಂಗಿದ್ದಿ? ಚೆನ್ನಾಗಿದೀಯಾ? ಹ್ಞೂ ಕನಕ, ನಾನು ಚೆನ್ನಾಗೀನಿ. ನೀನು ಹೆಂಗಿದ್ದಿ? ನಾನು ಚೆನ್ನಾಗಿವ್ನಿ ಕಣ್ ಕಾವೇರಿ. ಅವ್ವ ಇಲ್ಲ? ಅವ್ವ ಹೆಂಗಿದ್ದದು? ಅಕ್ಕ, ಅವ್ವ ಕೆಲ್ಸಕ್ಕೆ ಹೋಗದೆ. ಕೆಲ್ಸಕ್ಕೆ ಹೋಗಿದ್ದದ? ಹ್ಞೂ ಸರಿ. ಏನು ಎಲ್ಲ ಚೆನ್ನಾಗಿದ್ದಾರೆ? ಅಪ್ಪ ಎಲ್ಲ ಹೆಂಗಿದ್ದದು? ಚೆನ್ನಾಗದೆ ಕನಕ. ನಿಮ್ಮ ಮನೇಲಿ ಎಲ್ಲ ಹೆಂಗಿದ್ರು? ಚೆನ್ನಾಗಿದ್ದಾರೆ? ಅತ್ತೆ, ಮಾವ, ಬಾವ, ನೀನು, ಆಮೇಲೆ ಇವರು ತಿಮ್ಮನ ಪುಟ್ಟಿನ ಹೆಂಗಿದ್ದರು? ಗಲಾಟೆ ಮಾಡ್ತಿದ್ದಾರ ಇಲ್ಲ ಸೈಲೆಂಟ್ ಆಗಿದ್ದಾರ? ಇಲ್ಲ ಹಿಂಗೆ ಕುಣ್ದಾಡ್ತಿದ್ರಲ್ಲ, ಕತ್ತೆ ಕತ್ತೆ ಕುಣ್ದಾಡಂಗೆ ಹಂಗೆ ಹಾಡ್ತಿದಾರೆ, ಇಲ್ಲ ಅಚ್ಚುಕಟ್ಟಾಗಿ ಸೈಲೆಂಟ್ ಆಗಿದ್ದರು? ಇಲ್ಲ ಇಲ್ಲ ಕಣ್ ಕಾವೇರಿ, ಚೆನ್ನಾಗ ಅವ್ರೆ, ಅವ್ರದ್ದು ಏನು ತೊಂದರೆ ಇಲ್ಲ. ಅದೇ ಕಣ್ ಕಾವೇರಿ, ಪುಟ್ಟಿನ ತಿಮ್ಮನ 15 ದಿವಸ ಆಯ್ತಲ್ಲ ಕರ್ಕೊಬಂದು, ಅದಕ್ಕೆ ಅವಾಗ ಒಂದು ನೋಡ್ಗಿಡ್ಕೊಳ್ಳೋ ಜ್ಞಾನ ಗಿನ ಮಾಡ್ಕೊಂಡಿದ್ರೆ ಹಂಗೆ ಅವ್ರನ್ನ ಕರ್ಗಿರ್ಕ ಹೋಗಂಗಿದ್ರೆ ಬಂದದೇನೋ ಅಂತ ಫೋನ್ ಮಾಡಿದೆ. ನನಗೂ ಅವ್ವ ನೋಡೋ ಜ್ಞಾನ ಆಗ್ಬಿಟ್ಟದೆ. ಹಾಗೆ ಅವ್ವ ನಾನು ನೋಡ್ಕೊಂಡು ಇವ್ರ ಪುಟ್ಟಿನ ತಿಮ್ಮನ ಕರ್ಕೋಬೋದಾಗಿತ್ತು. ಅದಕ್ಕೆ ಹಂಗೆ ಫೋನ್ ಮಾಡಿದೆ, ಯಾವತ್ತು ಬಂದದ್ದು ಬರ್ತೀನಿ ಅಂತಿತ್ತಲ್ಲ ಅಕ್ಕ. ಅವ್ವನ ಅವ್ವ ಅಂತಿತ್ತು, ಇನ್ನೊಂದು 2-3 ದಿವಸ ಬೇಕಾದ್ರೆ ಇರಲಿ, ಕೆಲಸ ಅದೇ, ಅಷ್ಟೊತ್ತಲೇ ಒಯ್ತಾ ಕೂತದೆ ಅವ್ವ, ಗುತ್ತಿಗೆಗೆ ಒಕ್ಕೊಂಡಿದ್ದಾರಂತೆ. ಅದಕ್ಕೆ ಇನ್ನೊಂದು 2-3 ದಿವಸ ಆಯ್ತದೆ, ಒತ್ತಾರೆ ಹೋಗಿ ಸಂಜೆ 7 ಗಂಟೆ ಅಷ್ಟೊತ್ತು ಆಯ್ತದೆ. ಅಲ್ಲಿಂದ ಬರೋ ಗಂಟೆ ಇರಲಿ, ಆಮೇಲೆ ಬಂದ್ಬಿಟ್ಟು ಕರ್ಕೊಬತ್ತೀನಿ ಅಂತ ಅವ್ವ ಅಂತಿತ್ತು ಕನಕ. ಕಾವೇರಿ, ಇನ್ನು 2-3 ದಿವಸ ಆತದ ಬರೋದು? ಹಾಂ ಹ್ಞೂ ಕನಕ, ಇನ್ನು 2-3 ದಿವಸ ಆಯ್ತದೆ ಅಂತು. ಯಾಕಕ್ಕ, ಯಾಕೆ ಏನಾಯಿತು? ಏ ಏನೂ ಇಲ್ಲ ಕಣ್ ಕಾವೇರಿ, ಅದೇ ಅವ್ವ ನೋಡೋ ಜ್ಞಾನ ಆಗಿತ್ತು. ಅವ್ವನು ಬಂದರೆ ಒಮ್ಮೆಗೆ ಹೆಂಗಿರು ಕರ್ಕೋಬೇಕಾಗಿತ್ತಲ್ಲ, ಇನ್ನೊಂದು ದಿವಸ ಕೆಲಸ ಕೆಲ್ಸಕ್ಕೆ ಹೋದ್ರೆ ಕರ್ಕೋಬೇಕು ಆಯ್ತಿಲ್ವಲ್ಲ, ಅದಕ್ಕೆ ಒಮ್ಮೆಗೆ ಎರಡು ಕೆಲಸ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹಂಗೆ ಕರೆದೆ ಕಣ ಕಾವೇರಿ. ಇನ್ನೇನು, ನೀನು ಹೆಂಗಿದ್ದಿ, ಏನು ಮಾಡ್ತಿದ್ದಿ? ಯಾಕ ಊಟ ಮಾಡಿಬಿಟ್ಟು ಇಟ್ಲು ತಗಸಿ ಕಳೆ ಇತ್ತು, ಗಿಡದ ಸುತ್ತ ಕಳೆ ಕೀಳ್ಬೇಕಾಯ್ತು. ಅದಕ್ಕೆ ಹೋಗಿ ಹೊಸಿ ಕಳೆ ಗಿಡ ಏನಾರು ಕೀಳದ, ಒಬ್ಳಿಗೆ ಬೇಜಾರಾಯ್ತಿತ್ತಲ್ಲ ಅಂದ್ಬಿಟ್ಟು ಹಂಗೆ ಹೋಗೋದನ್ಕ ಕೂತಿದ್ದೆ ಕನಕ, ಬಾಗ್ಲಾಕತ್ತ ಕೂತಿದ್ದೆ. ನೀನೇನು ಮಾಡ್ತಿದ್ದೆ? ಅವ್ರೇನು ಮಾಡ್ತಿದ್ರು? ಅವರು ಟಿವಿ ನೋಡ್ತಾವ್ರೆ ಕಣ್ ಕಾವೇರಿ. ಟಿವಿ ನೋಡ್ತಿದಾರ, ಭಾರಿ ಚೆಂದ ಹಿಡ್ದೋಗರಂಗಿರೆ. ಟಿವಿ ಗಿವಿ ನೋಡ್ಕೊಂಡು ಊಟ ಗಿಟ ಮಾಡ್ಕೊಂಡು ಚೆನ್ನಾಗವ್ರೆ ತಾನೆ? ನಿನಗೇನು ಹೊಟ್ಟೆ ಉರಿಸ್ತಾರ ತಾನೆ? ಬಾವಾಗ ಇವ್ರ ಜೊತೆ ಹೆಂಗೆ ಆಡ್ತಿದ್ರು? ಅತ್ತೆ ಮಾವನ ಜೊತೆಗೆ ಹೆಂಗಿದ್ದರು? ಏ ಚೆನ್ನಾಗವ್ರೆ ಕಣ್ ಕಾವೇರಿ, ಚೆನ್ನಾಗವ್ರೆ. ಅದೇ ಕಕ್ಕ ಸಪ್ಕಿದಿ, ಏನಾಯ್ತು? ಏ ಅದೇ ಕಣ್ ಕಾವೇರಿ, ಹುಸಿ ತಲೆನೋವು ಬಂದ್ಬಿಟ್ಟದೆ. ಅದಕ್ಕೆ ತಲೆನೋವು ಬಂದಿತ್ತಲ್ಲ, ಅದಕ್ಕೆ ಹಂಗೆ ಕೂತಿದ್ದೆ. ಆಮೇಲೆ ಫೋನ್ ಮಾಡೋಣ ನಾನು, ತಲೆನೋವು ಅದೇ ಹುಸಿ ಹುಸಿ ತಲೆನೋವು ತಿಕ್ಕೊಂಡು ಹುಸಿ ಮನಿಕತ್ತೀನಿ. ಅದೇ ಪುಟ್ಟಿನವೇ ತಿಮ್ಮನ ಬಂದಿದ್ರು, ಅವ್ರು ಹಂಗೆ ಕೇಳ್ತಿದ್ರು ಏನಾಯ್ತಕ್ಕ ಅಂತ. ಯಾಕೆ ಕಣೆ ತಲೆ ಹಿಡಿದು ಬಿಟ್ಟದೆ, ಭಾರಿ ತಲೆ, ಅದಕ್ಕೆ ಆಮೇಲೆ ಮಾಡ್ತೀನಿ. ಸರಿ ಕನಕ, ತಲೆನೋವು ಅಂತ ಬೇರೆ ಅಂತ ಇದ್ದಿ, ಹೋಗಿ ಮನಿಕೋ. ಆಮೇಲೆ ಅವ್ರ ತಲೆಗೆಲ್ಲ ತಿಂದರೆ ಹೊಡೆದು ಕಳಿಸು, ಸೈಡಲ್ಲಿ ಮಲ್ಕೊಳ್ಳಿ. ಅವರು ಜಾಸ್ತಿ ಚೆಂಡಾಡ್ತಾರೆ. ಈಗಲೇ ತಲೆನೋವು ಅಂತಿದ್ದಿ, ತಲೆನೋವು ಸಿಗಿಸ್ಕೋ ತಿಕ್ಕೋ ಹುಸಿಯ. ಹೇಳ್ತೀನಿ ಅವ್ವ ಬದ್ಲೇನು ಕರ್ಕ ಬರೋಕ್ಕೆ, ಸರಿಯಾ? ಆಗಲೇ ಅವನೇ ಬರೋದು ಸುಮಾರು ದಿವಸದಲ್ಲಿ, ನೀನೇ ಬೇಡ ಬೇಡ ಅಂದಿದ್ದಲ್ಲ, ಅದಕ್ಕೆ ಹೆಂಗಿತ್ತು ಕತೆ. ಇನ್ನೊಂದು 2 ದಿವಸ ಗುತ್ತಿಗೆ ಕುಪ್ಕೊಂಡದಲ್ಲ, ಕೆಲಸ ಮುಗಿಸ್ಬಿಟ್ಟು ಬರ್ತದೆ. ಸರಿ ಕನಕಾವೇರಿ, ಹಂಗೆ ಆಗಲಿ. ಸರಿ, ಓ ಸರು, ಚೆನ್ನಾಗಿದ್ದೀ ತಾನೇ? ಹ್ಞೂ ಕನಕ, ನಾನು ಚೆನ್ನಾಗಿವ್ನಿ. ಸರಿ ಮನಿಕೋ, ತಲೆನೋವು ಬೇರೆ ಅಂತ ಕೂತಿದ್ದೆ. ಅವರೆಲ್ಲರೂ ಚೆಂಡಾಡಿದ್ರೆ ತಲೆ ಮೇಲೆ ಕೂಸ್ಕೊಬೇಡ, ಬೈದು ಕಳಿಸು. ಆಮೇಲೆ ಸಂಜೆ ಮೇಲೆ ಫೋನ್ ಮಾಡು, ಇಲ್ಲಾಂದ್ರೆ ಬಿಡು, ನಾನೇ ಫೋನ್ ಮಾಡ್ತೀನಂತೆ. ಸರಿ ಕನಕಾವೇರಿ, ಹಂಗೆ ಮಾಡು. ನಮ್ಮ ಅಪ್ಪನ ಮನೆ ಕಷ್ಟ ಯಾವಾಗ ತೀರೋದ ಕಾರಣ ಕಣಪ್ಪ. ನಮ್ಮ ಅಪ್ಪನ ಮನೆ ಕಷ್ಟ ತೀರೋದ್ರೆ ಸಾಕು ಜಲ್ದಿಯ. ಇವೊಬ್ಬರು ಸಹಾಯ ಮಾಡೋರು ಇಲ್ದಂಗಾದ್ರು. ನಾನುವೇ ಅಸಹಾಯಕ್ಕಾಗ್ಬಿಟ್ಟೆ. ನಾನು ನನ್ನ ಕೈಯಿಂದನೂ ಒಂದು ಸಹಾಯ ಮಾಡೋಕ್ಕಾಗಿಲ್ಲ. ನಾನೇ ಇನ್ನೊಬ್ರ ಅಂಗಡಿ ಬದುಕ್ತವನಿ. ನಮ್ಮ ಅದು ಗಂಡ ಗಿಂಡ ತಂದಾಕ್ಬೇಕು, ಅದ್ರಲ್ಲಿ ಬದುಕ್ತಾ ಕೂತೀವಿ ನಾನು. ಅಪ್ಪನ ಮನೆಗೆ ಸಹಾಯ ಮಾಡ್ಬಂತ ಹೆಂಗೆ ಕೇಳೋಕ್ಕಾಗದು ಯಾವ ಬೈಲಿ?
ಥು, ನಾನು ಜೊತೆಗೆ ಈಗಲೇ ಮದುವೆ ಆಗ್ಬಾರ್ದಾಗಿತ್ತು. ಬಡ್ಕೊಂಡೆ ಅವ್ವನಿಗೆ, ಅವ್ವ 4 ದಿವಸ ಕೆಲಸ ಮಾಡ್ತೀನಿ ಕಣವ ಅಂತಂದ್ರೆ ಕೇಳಲಿಲ್ಲ ಅವ್ವ. ಸುಮ್ಮನೆ ಹಂಗೆ ಸಾಯ್ತಾ ಕೂತಾಳೆ ಮಕ್ಕಳು ಮಕ್ಕಳು ಅನ್ಕೊಂಡು. ನಾನು ಒಂದು 2 ತಿಂಗಳು ವರ್ಷ ಕೆಲಸ ಮಾಡಿ ಏನಾದ್ರು ಸಾಮ್ಕಿಂಪನೆ ಮಾಡಿದರೆ ಅವ್ವನಿಗೆ ಕಷ್ಟ ಸುಖ ಆಯ್ತಿತ್ತಿಲ್ವಾ? ಆಮೇಲೆ ಮದುವೆ ಆಗ್ಬೋದಾಗಿತ್ತು. ಈಗ ಹಂಗೆ ಇದ್ಬಿಟ್ಟು ಈಗ ಏನು ಮಾಡ್ದಕ್ಕಂಗೆ ಆಗ್ಬಿಟ್ಟಿವ್ನಿ ಈಗ. ಕಾವೇರಿ ಏನು ಬಟ್ಟೆ ಹೊಲಿಯೋದು ಕಲ್ತ್ಕೊಂಡವಳಲ್ಲ, ಅವಳು ಬಟ್ಟೆನಾರು ಹೊಲ್ದ್ರೆ ಏನಾರು ಆಯ್ತದೆ. ಏನು ಮಾಡ್ತಿದ್ದಳು ಬಟ್ಟೆ ಗಿಟ್ಟೆ ಹೊಲಿದಾನೆ, ಬರೀ ಹೋಗಿ ಕಲ್ತ್ಕೊಂಡ್ಲು ಅಷ್ಟೇ, ಇನ್ನೇನು ಮಾಡಲಿಲ್ಲ. ಅವಳಿಗೆ ಇಡೋಕ್ಕಾಗ್ತದ ನಾನು? ನಾನೇ ಇಲ್ಲಿ ಹಂಗೆ ಕೂತೀವಿ. ನನಗೆ ಎತ್ತಾಗೂ ದಾರಿ ತೋರ್ತಾ ಇಲ್ಲ. ನಂದೇ ತಪ್ಪು ಇಲ್ಲ ಅತ್ತೆಯವ್ರದ್ದೇ ತಪ್ಪು ಇಲ್ಲ ಎಲ್ಲರೂ ನಮ್ಮವ್ರು ಅನ್ಕೊಂಡಿರೋದೇ ನನ್ನ ತಪ್ಪು, ಒಂದು ಗೊತ್ತಾಯ್ತಿಲ್ಲ ನನಗೆ. ಒಂದುವೇ ಏನಾರು ಆಗೋಗ್ಲಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡ್ದು. ಅವ್ವ ಬತ್ತಾಳಲ್ಲ ಇಲ್ಲೇ, ಬಂದಮೇಲೆ ಸಮಾಧಾನದಿಂದ ಹೇಳ್ತೀನಿ, ಅವ್ವ ವಾಲೆ ಬಿಡಿಸ್ಕೊಟ್ಬಿಡವ ಆದಷ್ಟು ಜಲ್ದಿ ಅಂತ. ಆಮೇಲೆ ಅತ್ತೆಯವ್ರಿಗೆ ಹೋಗಿ ಹೇಳ್ಬಿಡ್ತೀನಿ, ಎಷ್ಟು ದಿವಸ ಬಿಡಿಸ್ಕೊಟ್ಟವ್ರೆ ಅಂತೆ ಅಂತ. ನಂದೇ ತಪ್ಪು, ಹೇಳ್ಬಿಡ್ಬೇಕಾಯ್ತು. ಬೋದರನ ಬೋದರ ನನ್ಗೆ ಎದುರುಕೊಂಡು ಹೇಳಲಿಲ್ಲ, ದೊಡ್ಡ ಜಗಳನೇ ಆಗೋಯ್ತು. ಇನ್ನೇನು ಮಾಡೋದು? ತಪ್ಪು ಮಾಡಿ ಇನ್ನೇನು ಮೇಲೆ ಉಗಿಸ್ಕೊಳ್ಳೇಬೇಕು. ನಮ್ಗೆ ದುಡ್ಡು ಕಾಸು ಇಲ್ಲ ಅಂದರೆ ಎಲ್ಲರೂ ಆಡ್ತಾರೆ, ಆಡಿಸ್ಕೊಳ್ಳೇಬೇಕು. ನಮ್ಮ ಮನೆಯವರು ಬೈದ್ಬಿಟ್ರಲ್ಲ, ಅದೇ ನಂಗೆ ಬೇಜಾರೈತಿರೋದು. ಅತ್ತೆಯವ್ರ ಮಾತು ಬೈಲಿ ಆಡ್ಲಿ ಬೇಕಾದ್ರೆ ಅಷ್ಟು ಬೇಜಾರು ಮಾಡ್ಕೊತಿದ್ದಿಲ್ಲ. ಅವ್ರ ಮುಂದೆ ನಮ್ಮ ಮನೆಯವ್ರು ಹೊಡೆದ್ಬಿಟ್ರಲ್ಲ, ಅದೇ ಬೇಜಾರಾಯ್ತದೆ ಕಣಪ್ಪ, ಬೇಜಾರಾಯ್ತದೆ ನನಗೆ. ನನಗೂ ಅತ್ತೆಯವ್ರ ಅಪ್ಪನ ಮನೆಯವ್ರಂಗೆ ಸಪ್ಪಿ ಪಟ್ಟಿದ್ದಿದ್ರೆ ದುಡ್ಡು ಕಾಸಲ್ಲಿ ಇವರು ಹಿಂಗೆ ಆಡ್ತಿದ್ದಿದ್ದಿಲ್ಲ. ನಮ್ಮ ಅಟ್ಟಿಯವರು ಬಡವರು, ಏನು ಮಾಡೋರು? ಎಲ್ಲಕ್ಕೂ ಬರೀ ದುಡ್ಡು ದುಡ್ಡೇ ಕಾರಣಕ್ಕಂತಕೋ. ಒಂದು ನಾಲ್ಕು ಕಾಸಿದ್ರೆ ಅವರು ಚೆನ್ನಾಗಿರೋರು, ಇವರು ಗಲಾಟೆ ಮಾಡ್ತಿದ್ದಿಲ್ಲ. ನಮ್ಮ ಅವ್ವರು ಇವ್ರಂಗೆ ನಾಲ್ಕು ಸಮಕ್ಕಿದ್ದಿದ್ರೆ ಏನಾರು ಕೇಳಾರ? ನಾವು ವಾಲೆ ಇಸ್ಕೊಳ್ಳೋಣ, ಚೆನ್ನಾಗೇ ಇರ್ಬೋದಾಗಿತ್ತು. ಬರೀ ದುಡ್ಡಿನ ನೆಮ್ಮದಿ ಪಮ್ದಿ ಎಲ್ಲ ಹಾಳಾಗೋಯ್ತವಲ್ಲ. ಸರಿ ತಾಳು, ಪುಟ್ಟಿನ ತಿಮ್ಮನ ಫೋನ್ ನೋಡ್ತೀನಿ ಅಂದ್ರು ಪಾಪ, ಫೋನ್ನಾರು ಕೊಟ್ಬಿಟ್ಟು ಬರ್ತೀನಿ ನೋಡ್ಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.